ಹಾಲ್ಗಳಿರೋದ್ರಿಂದ ಎಲ್ಲ ಕುರುಗಳಿಗೆ ಪಾಡು, ದನ ಎಲ್ಲಕ್ಕೂ ಪಾಡು ಸರ್. ಇಷ್ಟಕ್ಕೆ ಅಂತ ಅಲ್ಲ, ಒಟ್ಟು ಇದು ಮಾತ್ರ ಸೈಲೇಜ್ ಮಾತ್ರ ನಮ್ಮ ಭಾಳ ಇಷ್ಟಪಟ್ಟು ತಿಂತಾವೆ. ಒಂದು ಕಡ್ಡೆನೂ ವೇಸ್ಟ್ ಮಾಡ್ಲಂಗೆ ಭಾಳ ಇಷ್ಟಪಟ್ಟು ತಿಂತಾವೆ ಸರ್. ಇದು ಗೋಧಿ ಬೋಸ, ಶೇಂಗಾ ದಿಂಡಿ, ಈ ತರ ಒಂದು 3-4 ನಮೂನಿ ಎಲ್ಲ ಮಿನರಲ್ ಮಿಕ್ಸರ್ ಹಾಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ಸಿಗುತ್ತಲ್ಲ, ಅದೇ ಆ ಡೈರಿಯಲ್ಲಿ ಒಳ್ಳೆ ಒಳ್ಳೆ ಇದಾಗಿದೆ ಫೇಣೆಗಳು ಇವೆಲ್ಲ ಚೆನ್ನಾಗಿದೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್. ಹಾಂ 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 ಸರ್.
ನಮ್ಮ ಲೋಕಲ್ ನಮ್ಮ ನಂದಿನಿ ಡೈರಿ ಇದರಲ್ಲೆಲ್ಲ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ರೈತರುಗಳಿಗೆ ಗೊತ್ತಿರುತ್ತೆ ಸರ್.
ಹೌದು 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 ಸರ್, ನಮ್ಮ ಸ್ವಲ್ಪ ಕುರಿ ಸಾಕಾಣಿಕೆ ಮಾಡೋರಿಗೆ ನಿಮ್ಮ ಕುರಿ ಸಾಕಾಣಿಕೆ ಮೇವಿನ ಪದ್ಧತಿ ಬಗ್ಗೆ ತಿಳಿಸ್ಕೊಡ್ತೀರಾ ಸರ್?
ನಮಸ್ತೆ. ಹಾಂ ಸರ್. ಸರ್ ಇದು ಸೈಲೇಜು,
ಹಾಂ
ಇದು ಒಳ್ಳೆ ಮೆಕ್ಕೆಜೋಳ ಹಾಲುಗಳಿದ್ದ ಟೈಮಲ್ಲಿ ಒಡೆದು ಮಿಷಿನಲ್ಲಿ ಮಿನರಲ್ ಮಿಕ್ಸರು, ಉಪ್ಪು ಈ ಥರ ಎಲ್ಲ ಮಿಕ್ಸ್ ಮಾಡಿ ಪ್ಯಾಕ್ ಮಾಡಿರ್ತಾರೆ ಸರ್. ನಾವು ಹೊರಗಡೆಯಿಂದ ತರ್ಸ್ಕೊಂತೀವಿ ಸರ್. ಅದು ಕಡ್ಡಿ ಏನು ಡಿಪೆಂಡ್ ಇರುತ್ತಲ್ಲ, ಅದು ವೇರಿಯೇಷನ್ ಆಗುತ್ತೆ ಸರ್. 5 ರೂಪಾಯಿ, 10, 6 ರೂಪಾಯಿ, 7 ರೂಪಾಯಿ, 7 ರೂಪಾಯಿ ಮಟ್ಟ ತರಿಸಿವ್ರು ಸರ್. ನಾವು 7.5 ರೂಪಾಯಿ ತರಿಸಿದ್ದೀವಿ ಸರ್. ನೋಡ್ಬೋದು ಸೈಲೇಜ್ ಈ ಥರ ಇರುತ್ತೆ ಸರ್. ಸೈಲೇಜ್ ಎಲ್ಲ ಕಾಳು, ಇದರಲ್ಲೆಲ್ಲ ಕಾಳುಗಳೆಲ್ಲ ಇರ್ತಾವೆ ಸರ್. ಎಲ್ಲ ಕಾಳು ಬರಿಕಿಲೆ ಮಿಕ್ಸ್ ಆಗಿರುತ್ತೆ ಸರ್ ಇದೆಲ್ಲ.
ಸರ್, ಹಾಗಾದ್ರೆ ಇದು ಒಂದು ಮೂಟೆ ಏನು ರೇಟ್ ಬೀಳುತ್ತೆ ಸರ್?
ಸರ್ ಇದು ಒಂದು ಮೂಟೆ ಅವೆಲ್ಲ ಒಂದು 50 kgವರೆಗೆ ಬರುತ್ತೆ ಸರ್. 50 kg, 60 kg
ಅಂದ್ರೆ 5-5 10-10 ಕೆಜಿ ಹೆಚ್ಚು ಕಮ್ಮಿ ಇರುತ್ತೆ ಒಂದೊಂದು ಮೂಟೆ.
ಇರುತ್ತೆ ಸರ್.
ಹಾಂ
ಅದು ಪ್ಯಾಕ್ ಆದ ಡಿಪೆಂಡು. ಒಟ್ಟು ಒಂದು 50 kg ಮೇಲೆ ಅಂತ ಇದ್ದೇ ಇರುತ್ತೆ ಸರ್.
ಹಾಂ
ಒಂದು 50 kg ಅಂದರೆ 7 ರೂಪಾಯಿ ಕಟ್ಟಿಗೆ ಅಂದ್ರೂ ಆಗುತ್ತೆ ಸರ್. ಒಂದು 500 ರೂಪಾಯಿ ಮಟ್ಟ ಆಗುತ್ತೆ. ಒಂದು ಬ್ಯಾಗ್ ಒಂದು 500 ರೂಪಾಯಿ ಬರ್ಬೋದು ಸರ್.
ಇದನ್ನ ಎಷ್ಟು ಟೈಮ್ ಕೊಡ್ತೀರಾ ಕುರಿಗೆ?
ಸರ್ ನಾವು ಒನ್ ಟೈಮ್ ಕೊಡ್ತೀವಿ ಸರ್.
ಇದನ್ನ ಒನ್ ಟೈಮ್?
ಹ್ಞೂ, ಒನ್ ಟೈಮು ಸೈಲೇಜ್ ಕೊಡ್ತೀವಿ, ಒನ್ ಟೈಮು ರಾಗಿ ಹುಲ್ ಕೊಡ್ತೀವಿ, ಒಂದು ಟೈಮ್ ಶೇಂಗಾ ಒಟ್ಟು ಕೊಡ್ತೀವಿ. ಈ ಥರ ಒಂದು 3-4ರಿಂದ 3ರಿಂದ 4 ಟೈಮ್ ಮೇವು ಹಾಕ್ತೀವಿ ಸರ್.
ಹಾಂ ಸರ್, ಈಗ ಇದು ಒಂದು ಬ್ಯಾಗು ಈಗ ಟೋಟಲ್ ನೀವು ತಂದ್ರೆ ಎಷ್ಟು ಬ್ಯಾಗ್ ತರ್ತೀರಾ ಸರ್ ಒಂದು?
ಸರ್ ಹಿಂಗೆ 4 ಟನ್ನು 5 ಟನ್ನು, ನಾವು ನಮ್ಮದು ಜಾಗ ಕಮ್ಮಿ ಇರೋದ್ರಿಂದ ಒಂದು 3-4 ಟನ್ನು, 4 ಟನ್ನು, 5 ಟನ್ನು ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ತರ್ಸ್ಕೊಂತೀವಿ ಸರ್ ಖಾಲಿ ಆಗಂತ.
ಸರ್, ಇದನ್ನ ಎಷ್ಟು ದಿನ ಇಡ್ಬೋದು ಇದನ್ನ?
ಸರ್ ಇದು ಪ್ಯಾಕ್ ಓಪ್ನಿಂಗ್ ಆತಂದರೆ ಒಂದಲ್ಲ 2 ದಿವಸ ಖಾಲಿ ಮಾಡಿಬಿಡ್ಬೇಕು ಸರ್.
ಹಾಂ, ಒಂದ್ ದಿವಸ 2 ದಿವಸ ಖಾಲಿ ಮಾಡಿಬಿಡ್ಬೇಕು.
ಖಾಲಿ ಮಾಡಿಬಿಡ್ಬೇಕು. ಹಿಂಗೆ ಪ್ಯಾಕ್ ಹೊಡಿಲ್ದಂಗಿದ್ರೆ ಒಂದು 6 ತಿಂಗಳಿಂದ ಒಂದು ವರ್ಷ ಇಟ್ಟರು ಏನಾಗಲ್ಲ ಸರ್.
ಹಾಂ,
ಪ್ಯಾಕ್ ಹೊಡಿಲ್ದಂಗೆ ಇಟ್ಟರೆ
ಪ್ಯಾಕ್ ಹೊಡೆದು ಇವತ್ತು ಪ್ಯಾಕ್ ಓಪನ್ ಮಾಡಿದೀರ ಅಂದ್ರೆ 2 ದಿವಸ ಒಂದ್ ದಿವಸ ಖಾಲಿ ಮಾಡ್ಬಿಡ್ಬೇಕು.
ಖಾಲಿ ಮಾಡಿಬಿಡ್ಬೇಕು ಸರ್.
ಹಾಂ, ಆಮೇಲೆ ಏನಾಗುತ್ತೆ ಸರ್ ಅದು?
ಸರ್ ಅದು ಸ್ಮೆಲ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ,
ಸ್ಮೆಲ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ.
ಆಮೇಲೆ ಫಂಗಲ್ಸ್ ಬಂದ್ಬಿಡುತ್ತೆ ಅಂತಾರೆ ಅಲ್ಲ, ಬೂಸ್ಟು.
ಹ್ಞೂ ಸರ್. ಹ್ಞೂ ಹ್ಞೂ ಸರ್,
ಸರ್, ಈಗ ಇದು ತಗೊಳದ್ದು ಹಾಕೋದ್ರಿಂದ ಕುರಿಗೆ ಒಂದ್ ಸ್ವಲ್ಪ ಕೊಬ್ಬು ಎಲ್ಲ ಬರುತ್ತಾ ಸರ್?
ಬರುತ್ತೆ ಸರ್. ಇದರಲ್ಲಿ ಹಾಲುಗಳು ಇರೋದ್ರಿಂದ ಎಲ್ಲ ಎಲ್ಲ ಮಿಂಡ ಮಿಕ್ಸರು ಎಲ್ಲ ಥರದ್ದು ಕಡ್ಡಿನೆಲ್ಲ ಮಿಕ್ಸ್ ಮಾಡಿ ಇರ್ತಾರೆ.
ಹಾಂ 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 ಸರ್.
ಇಲ್ಲ ಆಲ್ಮೋಸ್ಟ್ ನಿಮ್ಗೆ ಕಾಣ್ಬೋದು, ಎಲ್ಲ ಅದು ತೆನೆ ಬೆರಕೆಲೆ ಮಿಕ್ಸ್ ಮಾಡಿರ್ತಾರೆ ಸರ್.
ಹಾಂ ಸರ್.
ಇದರಲ್ಲಿ ಹಾಲುಗಳು ಒಳ್ಳೆ ಅವರು 100 ದಿನಕ್ಕೆ ಈ ಟೈಪ್ ಎಲ್ಲ ಇದ್ದ ಮೇಲೆ ಮಿಕ್ಸ್ ಮಾಡಿರ್ತಾರೆ ಸರ್.
ಹಾಂ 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 ಸರ್. ಹಾಂ ಹಾಂ
ಚೆನ್ನಾಗಿ ಬರ್ತದೆ ಸರ್ ಎಲ್ಲ.
ಸರ್, ಇದು ನೀವು ಎಲ್ಲಿಂದ ತರ್ತೀರಾ?
ಸರ್ ನಾವು ಇಲ್ಲಿ ಹೊಸದುರ್ಗದ ತರಿಸ್ತೀವಿ ಸರ್.
ಹೊಸದುರ್ಗದ ತರಿಸ್ತೀರಾ?
ಹೊಸದುರ್ಗದಲ್ಲೇ ಮಾಡ್ತಾರೆ ಒಬ್ಬ ರೈತರು, ಅವರಿಂದ ನಾವು ತರ್ಸ್ಕೊಂತೀವಿ ಸರ್.
ಹಾಂ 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 ಸರ್, ಎಲ್ಲ ಟೈಮು ಸಿಗ್ತಾ ಇರ್ತದ ಇದು ನಿಮಗೆ? ಇಲ್ಲ ಅಥವಾ ಅವರೇ ಈ ಟೈಮ್ ರೆಡಿ ಆಗಿದೆ ಬಂದು ತಗೊಂಡೋಗೋದಾದ್ರೆ ತಗೊಂಡೋಗ್ರಿ ಅಂತ ಏನೇನೋ ಹೇಳ್ತಾರೆ?
ಇಲ್ಲ ಇಲ್ಲ, ಅಲ್ಲಿ ಎನಿ ಟೈಮ್ ಇರುತ್ತೆ ಸರ್, ಎನಿ ಟೈಮ್ ಇರುತ್ತೆ.
ಎನಿ ಟೈಮ್ ಇರುತ್ತೆ
ಅವ್ರು ನೀವು ಯಾವಾಗ ಕಾಲ್ ಮಾಡಿದ್ರು ಅವರು ಒಂದು ಎಲ್ಲ ಒಂದು ಗೋಡಮಲ್ಲಿ ಯಾವಾಗ ಸ್ಟಾಕ್ ಇರುತ್ತೆ. ಆ ಸ್ಟಾಕಲ್ಲಿ ಯಾವಾಗ ಹೋದ್ರು ಫೋನ್ ಮಾಡಿದರೆ ಒಟ್ಟು ಒಂದು ದಿವಸ 2 ದಿವಸ ಮುಂದಿದ್ದಂಗೆ ಹೇಳಿದರೆ ಈ ಕಡೆ ಗಾಡಿಗಳು ಬರ್ತಾ ಇರ್ತಾವೆ ಅವರವೆಲ್ಲ. ಅವಾಗೆ ನಮ್ಗೆ ಎಷ್ಟು ಬೇಕಷ್ಟು ಅವರಿಗೆ ಅಮೌಂಟು ಅಂತಂದು ಇಷ್ಟು ಅಂತ ಹೇಳ್ತಾರೆ. ಅಷ್ಟು ಅಮೌಂಟ್ ನಮಗೆ ಕ್ಲೇಮ್ ಅವ್ರಿಗೆ ಮಾಡಿದರೆ ಅವರು ಸೀದಾ ಇಲ್ಲಿಗೆ ಡೆಲಿವರಿ ಕೊಡ್ತಾರೆ ಸರ್.
ಸರ್. ಇದನ್ನ ಈ ಶೈಲೇಜ್ ಆಯ್ಕೆ ಮಾಡ್ಕೊಳೋದು ಇದು ನಿಮ್ದು ಟಗರು ಮರಿಗೆ ಅನುಕೂಲಕ್ಕೋಸ್ಕರ ಆಯ್ಕೆ ಮಾಡ್ಕೊಂಡ್ರ ಅಥವಾ ಹೆಣ್ಣು ಗುರಿ ಇದಾವಲ್ಲ ನಾರಿ ಸುವರ್ಣ, ಅವು ಮರಿ ಆಗ್ತವೆ, ಅದಕ್ಕೆ ಹಾಲಿನ ಅಭಿವೃದ್ಧಿಗೋಸ್ಕರ ಆಯ್ಕೆ ಮಾಡ್ಕೊಂಡ್ರ ಸರ್ ಈ ಮೇವನ್ನ?
ಅಲ್ಲ ಸರ್, ಈಗ ಆಲ್ಮೋಸ್ಟ್ ಮಾಡಿರೋದು ಹಸುಗಳಿಗೆ ಆಗಲಿ ಕುರಿಗಳಿಗೆ ಆಗಲಿ ಎಲ್ಲಕ್ಕೂ ಚೆನ್ನಾಗಿದೆ ಸರ್. ಆಮೇಲೆ ಇದ್ದಿದ್ರಾಗೂ ಕುರುಗಳಿಗೆ ಒಂದು ಸ್ವಲ್ಪ ಪ್ರೆಗ್ನೆನ್ಸಿ ಕುರುಗಳಿಗೆ ಹಸುಗಳಿಗೆ ಆಗಲಿ ಎಲ್ಲದಕ್ಕೂ ಪಾಡು ಸರ್. ಅಂದರೆ ಒಂದು ಮೇವು ಹಾಲುಗಳಿರೋದ್ರಿಂದ ಎಲ್ಲ ಕುರುಗಳಿಗೆ ಪಾಡು, ದನ ಎಲ್ಲಕ್ಕೂ ಪಾಡು ಸರ್. ಇಷ್ಟಕ್ಕೆ ಅಂತ ಅಲ್ಲ, ಒಟ್ಟು ಇದು ಮಾತ್ರ ಸೈಲೇಜ್ ಮಾತ್ರ ನಮ್ಮ ಭಾಳ ಇಷ್ಟಪಟ್ಟು ತಿಂತಾವೆ ಸರ್. ಒಂದು ಕಡ್ಡೆನೂ ವೇಸ್ಟ್ ಮಾಡ್ಲಂಗೆ ಭಾಳ ಇಷ್ಟಪಟ್ಟು ತಿಂತಾವೆ ಸರ್ ನಮ್ಮ ಕುರುಗಳೆಲ್ಲ.
ಹಾಂ ಸರ್, ಇದನ್ನ ಗಂಡು ಮರಿಗೂ ಹೆಣ್ಮರಿಗೂ ಎರಡಕ್ಕೂ ಹಾಕೇ ಬಿಡ್ತೀರಾ? ಏನು ಇಂಥದಕ್ಕೆ ಅಂತ ಏನಿಲ್ಲ
ಹಾಂ, ಎರಡಕ್ಕೂ ಹಾಕ್ತೀವಿ ಸರ್, ಎಲ್ಲವಕ್ಕೂ ಒಂದೊಂದು ಮೇವು ಎಲ್ಲವಕ್ಕೂ ಹಾಕ್ತೀವಿ. ನಮ್ಮ ಟ್ರೈಗಳು ಅದಾವೆ, ಟ್ರೈಗಳಿಗೆಲ್ಲ ಒಂದ್ಸಲಿ ಫುಲ್ ಮಾಡಿಬಿಟ್ಬಿಟ್ರೆ ನಮ್ಮ ಟ್ರೈಗಳು ತಿಂತಾವೆ ಸರ್. ಎಲ್ಲ ಒಂದು ಕಡ್ಡೆನೂ ವೇಸ್ಟ್ ಮಾಡ್ಲಂಗೆ ಎಲ್ಲ ಕ್ಲಿಯರ್ ಅಚ್ಚುಕಟ್ಟಾಗಿ ತಿಂತಾವೆ
ಸರ್. ಇದೇನು ಸರ್ ಇದು?
ಸರ್. ಇದು ಗೋಧಿ ಬೂಸ, ಶೇಂಗಾ ದಿಂಡಿ, ಈ ಥರ ಒಂದು 3-4 ನಮೂನಿ ಎಲ್ಲ ಮಿಂಡ್ರ ಮಿಶ್ರ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್. ಸರ್, ಇದನ್ನ ನೀವೇ ರೆಡಿ ಮಾಡ್ಕೊಂತೀರಾ ಸರ್?
ಎಲ್ಲ ನಾವೇ ರೆಡಿ ಮಾಡ್ಕೊಂತೀವಿ ಸರ್.
ಹಾಂ ಸರ್, ಇದು ಒಂದು ಈ ಡ್ರಮ್ಮಲ್ಲಿ ಎಷ್ಟು ಕೆಜಿ ಇಡಿಸ್ಬೋದು ಸರ್ ಇದು?
ಸರ್ ಇದು 2.5 2 ಕ್ವಿಂಟಾಲನ ಹಿಡಿಸುತ್ತೆ ಸರ್.
ಹಾಂ, 2 ಕ್ವಿಂಟಲ್ ಅಲ್ಲಿ ಇದಕ್ಕೆ ಎಷ್ಟೆಷ್ಟು ನಮೂನಿ ಕಾಳುಗಳು ಎಲ್ಲ ಹಾಕಿರಾ ಸರ್?
ಹಾಂ ಸರ್, ಇದರಲ್ಲಿ ಎಲ್ಲ ಥರದ ಕಾಳು ಇರ್ತಾವೆ ಸರ್.
ಹಾಂ ಹಾಂ
ಕಡಲೆ ಕಾಳು ಈ ಥರ ಲೋಕಲಲ್ಲಿ ಸಿಗುತ್ತೆ, ಮಾರ್ಕೆಟಲ್ಲೆಲ್ಲ ಸಿಗುತ್ತೆ.
ಹಾಂ
ಅವನ್ನೆಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಸರ್. ಶೇಂಗಾ ದಿಂಡಿ, ಕಡಲೆ, ಈ ಥರ ಶೇಂಗಾ ದಿಂಡಿ, ಪೇಪರ್ ಶೇಂಗಾ ಹಿಂಡಿ ಅಂತ ಬರುತ್ತೆ ಒಂದು ತೆಳ್ಳದು ಚಕ್ಕೆ ಥರ.
ಹಾಂ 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 ಸರ್.
ಅವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಒಂದು ಡ್ರಮ್ಮಿಲಿ ಒಂದ್ಸಲ ಫಿಲಪ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ನಮಗೆ ಒಂದು 2 ತಿಂಗಳು 3 ತಿಂಗಳು ಎಲ್ಲ ಫಿಲಪ್ ಆಗ್ತವೆ ಸರ್.
ಇದು ಒಂದು ಡ್ರಮ್ಮು 2 ತಿಂಗಳು ಬರುತ್ತಾ ಸರ್ ನಿಮಗೆ?
ಹ್ಞೂ ಸರ್, ಒಂದು 2 ತಿಂಗಳು ಬರುತ್ತೆ ಸರ್ ಒಂದು ಟೈಮ್. ಇದು ಅಂದ್ರೆ ಇದನ್ನೇ ಹಾಕಲ್ಲ ಸರ್, ಆ ಕಡೆ ಪೇಣೆ ಇದೆ, ಎಲ್ಲ ಥರ ಮಿಕ್ಸ್ ಮಾಡಿ ಒಂದೊಂದು ಹಿಂಗೆ ಇಷ್ಟಿಷ್ಟು ಒಂದು ಕುರಿಗೆ ಲೆಕ್ಕ ಮಾಡ್ಕೊಂಡು ಇಷ್ಟಿಷ್ಟು ಡಬ್ಬೆ ಅಂತ ಹಾಕ್ತೀವಿ ಸರ್.
ಹಾಂ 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 ಸರ್, ಇದನ್ನು ಯಾವ ಟೈಮಲ್ಲಿ ಕೊಡ್ತೀರಾ?
ಸರ್ ಬೆಳಗ್ಗೆ ಕೊಡ್ತೀವಿ ಸರ್, ನಾನು ಬೆಳಗ್ಗೆನೇ ಕೊಡ್ತೀವಿ ಸರ್, ಬೆಳಗ್ಗೆನೇ ಕೊಡ್ತೀವಿ ಸರ್.
ಇದನ್ನು ಬೆಳಗ್ಗೆನೆ ಕೊಡ್ತೀರಾ? ಹಾಂ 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 ಸರ್, ಇದನ್ನ ತಿನ್ನೋದ್ರಿಂದ ಏನೋ ಉಚ್ಕೊಳೋದು ಆ ಥರ ಏನು ಆಗಲ್ಲ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್, ಆ ಥರ ಏನು ಆಗಲ್ಲ.
ಹಾ
ಮರಿಗಳು ಒಂದ್ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮರಿಗಳು ಯಾವಾರ ಭಾಳ ತಿಂದ್ರೆ ಆಗುತ್ತೆ ಸರ್.
ಹಾ ಹಾ ಹ್ಮ್ ಹ್ಮ್ ಹ್ಮ್
ದೊಡ್ಡವಕ್ಕೆಲ್ಲ ಏನು ಆಗಲ್ಲ ಸರ್. ಮರಿಗಳಿಗೆ ಭಾಳ ಎಕ್ಸ್ಟ್ರಾ ತಿಂದ್ರೆ ಸಾಕನ ಮಟ್ಟ ಬರೀ ಇವನ್ನೇ ತಿಂದ್ರೆ ಆಗುತ್ತೆ. ಅಂದ್ರೆ ಅಷ್ಟಕ್ಕಂತ ಕೊಡಲ್ಲ ಸರ್.
ಸರ್, ಆಮೇಲೆ ಇದು ಪೌಡ್ರ್ ಇದೆ, ಇದನ್ನ ತಿನ್ಬೇಕಾದ್ರೆ ಈಗ ನಾವೇ ಏನಾನು ಊಟ ಮಾಡ್ಬೇಕಾದ್ರೆ ಉಸಿರು ಎಳ್ಕೊಂಡೇ ಎಳ್ಕಂತೀವಿ.
ಇಲ್ಲ ಇಲ್ಲ ಸರ್,
ಅದು ಏನಾನು ಮೂಗಲು ಪೌಡ್ರ್ ಏನಾನು ಮತ್ತೆ ಅದು ನೆಗಡೆ ಮಾಡ್ಕೊಳೋದು ಆ ಥರ ಏನೂ ಆಗಲ್ಲ?
ಇಲ್ಲ. ಒಂದ್ ಸ್ವಲ್ಪ ನೀರಲ್ಲಿ ಬೇಕಾ ಬೇಡ ಅನ್ನಂಗೆ ಒಂದ್ ಸ್ವಲ್ಪ ಹಂಗೆ ನೀರಲ್ಲಿ ಮಿಕ್ಸ್ ಮಾಡಿ ಒಂದ್ ಸ್ವಲ್ಪ ಹೌದಲ್ಲ ಅನ್ನಂಗೆ ಹಂಗೆ ಭಾಳ ಹಾಕಲ್ಲ ಸರ್, ಸ್ವಲ್ಪ ನೀರು ಮಿಕ್ಸ್ ಮಾಡಿ ಹಂಗೆ ಹಾಕ್ತಿವಿ ಅಷ್ಟೇ.
ಹಾ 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 ಹಾ
ಅದು ಬಿಟ್ರೆ ಮತ್ತೆ ಬೇರೆ ಒಂಥರ ಎಷ್ಟ ನೆನೆಸ್ಕಿಟ್ಟೆ ಏನು ಕೊಡಲ್ಲ ಸರ್.
ಹಾ ಹ್ಮ್ ಸರ್, ಪೇಣಿ ಒಂದು ತೋರಿಸ್ತೀರಾ?
ಸರ್ ಇದು ಅದೇ ಡೈರಿಯಲ್ಲಿ ಸಿಗುತ್ತಲ್ಲ, ಅದೇ ಆ ಡೈರಿಯಲ್ಲಿ ಒಳ್ಳೆ ಒಳ್ಳೆ ಇದಾಗಿದೆ ಫೇಣೆಗಳಿವೆಲ್ಲ ಚೆನ್ನಾಗಿದೆ ಸರ್.
ಹಾ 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 ಸರ್,
ನಮ್ಮ ಲೋಕಲ್ ನಮ್ಮ ನಂದಿನಿ ಡೈರಿ ಇದರಲ್ಲೆಲ್ಲ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ರೈತರುಗಳಿಗೆ ಗೊತ್ತಿರುತ್ತೆ ಸರ್.
ಹೌದು ಹೌದು ಸರ್, ಹೌದು.
ಪೇಣೆ ಇದರಿಂದ.
ಹ್ಮ್
ಆಮೇಲೆ ಇದು ಗೋವಿನ ಜೋಳ ಅಂತ.
ಸರ್, ಇದು ಪೇಣಿ ಎಷ್ಟು ಎಷ್ಟು ಕೆಜಿ ಬ್ಯಾಗ್ ಬರುತ್ತೆ ಸರ್?
ಸರ್ 50 kg ಬರುತ್ತೆ.
ಇದು 50 kg ಬರುತ್ತೆ.
50 kg ಬರುತ್ತೆ. 50 kg ಬರುತ್ತೆ. ಇದು 2 ಕ್ವಿಂಟಾಲ್ ಮೇಲೆ ಇದೆ ಸರ್ ಇದು.
ಹಾ ಹಾ ಇದನ್ನು ಲಿಮಿಟೆಡ್ ಆಗಿ ಕೊಡ್ತೀರಾ ಸರ್?
ಇಷ್ಟು ಇಷ್ಟು ಅಷ್ಟಕ್ಕೂ ಒಂದೊಂದು ಇಷ್ಟು ಅಂತ ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ ಸರ್.
ಹಾ ಹಾ ಸರ್, ಇದನ್ನು ಯಾವ ಟೈಮಲ್ಲಿ ಕೊಡ್ತೀರಾ ಸರ್?
ನಾವು ಬೆಳಗಿನ ಕೊಡ್ತೀವಿ ಸರ್.
ಇದನ್ನು ಬೆಳಗ್ಗೆನೆ ಕೊಡ್ತೀರಾ?
ಅದು ಒಂದು ಸ್ವಲ್ಪ, ಇದೊಂದು ಸ್ವಲ್ಪ, ಗೋವಿನ ಜೋಳ ಒಂದು ಸ್ವಲ್ಪ, ಎಲ್ಲ ಮೂರು ಥರ ನಾವು 3-4 ಟೈಮು ಎಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಬೇಕಾ ಬೇಡ ರುಚಿ ತಕ್ಕಂಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಎಲ್ಲ ಕೊಡ್ತೀವಿ ಸರ್.
ಹ್ಮ್ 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 ಸರ್, ಈಗ ಮೆಕ್ಕೆಜೋಳ ಸರ್?
ಸರ್ ಅದೇ ಮೆಕ್ಕೆಜೋಳನೂ ನಮ್ಮಲ್ಲಿ ಲೋಕಲ್ ಎಲ್ಲ ಬೆಳಿತೀವಿ ಸರ್.
ಹ್ಮ್ ಹ್ಮ್
ಅದನ್ನೇ ಒಂದ್ಸಲ ಎಲ್ಲ ಸ್ಟೋರೇಜ್ ಮಾಡಿ ಇಟ್ಕೊಂತಿರ್ತೀವಿ.
ಹ್ಮ್
ನಮ್ಮ ಇಲ್ಲೇ ನಮ್ಮ ಜಮೀನಲ್ಲೇ ಬೆಳೆಯೋದ್ರಿಂದ ನಾವೇ ಮಾಡಿ ಈ ಥರ ಕ್ಲೀನಾಗಿ ಒಣಗಿಸಿಟ್ಕೊಂಡು ಎಲ್ಲ ಕಸ ಕಡ್ಡಿಗಳ ತೆಗೆದು ಇಟ್ಕೊಂಡು ಎಲ್ಲ ಇವನ್ನೇ ಕೊಡ್ತೀವಿ ಸರ್.
ಸರ್, ಇವೇನು ನುಚ್ಚು ಹಾಕ್ಸೋದು ಬೇಡ ಸರ್?
ಸರ್ ದೊಡ್ಡವಕ್ಕಾದ್ರೆ ಏನು ಬೇಕಾಗಲ್ಲ ಸರ್, ಮರಿಗಳಿಗೆ ಮಾತ್ರ ನುಚ್ಚು ಹಾಕ್ಸೇ ಕೊಡ್ತೀವಿ ಸರ್.
ಹಾಂ, ನುಚ್ಚು ಹಾಕ್ಸ್ಕೊಡ್ತೀರಾ?
ನುಚ್ಚು ಹಾಕ್ಸಿ ಕೊಡ್ತೀವಿ ಸರ್.
ಹಾಂ
ಇವಕ್ಕೆ ದೊಡ್ಡವಕ್ಕೆಲ್ಲ ಏನು ನುಚ್ಚು ಮಾಡಲ್ಲ ಸರ್.
ಆ ಫಸ್ಟ್ನೇ ಡ್ರಮ್ಮಲ್ಲಿ ತೋರಿಸಿದ್ರಲ್ಲ, ಅದರಲ್ಲಿ ನುಚ್ಚು ಮಾಡಿಸಿ ಹಾಕ್ಸಿರಲ್ಲ ಸರ್?
ಹಾಂ, ಅದೆಲ್ಲ ಪುಡಿ ಮಾಡಿ ಇರ್ತೀವಿ ಸರ್.
ಹಾಂ
ಎಲ್ಲ ಆಲ್ಮೋಸ್ಟ್ ಅಲ್ಲೇ ಎಲ್ಲ ಪುಡಿ ಮಾಡಿ ಇದಿರುತ್ತೆ, ಅದರಲ್ಲೇ ಕೊಡ್ತೀವಿ ಸರ್.
ಹ್ಮ್ ಸರ್, ಈಗ ಮತ್ತೆ ಈ ಮರಿಗಳಿಗೆ ಈಗ ಇಲ್ಲಿ ಹುಲ್ಲೆಲ್ಲ ಹಾಕಿದ್ದೀರಲ್ಲ ಸರ್, ಇದೆಲ್ಲ ರಾಗಿ ಹುಲ್ಲ ಭತ್ತದ ಹುಲ್ಲ ಸರ್ ಇದು?
ಹ್ಞೂ ಸರ್. ಇದು ಸರ್ ಇಲ್ಲಿ ಲೋಕಲ್ ನಮ್ದು ಸಿಗೋದ್ರಿಂದ ಎಲ್ಲ ಭತ್ತುಲ್ಲ ಸರ್.
ಹಾ,
ಹೊರಗಡೆ ಎಲ್ಲ ರಾಗಿ ಹುಲ್ಲು ಇರೋದು ಸರ್. ಎಲ್ಲ ಎಲ್ಲ ಮಿಷಿನಿಗೆಲ್ಲ ಪುಡಿ ಮಾಡಿ ಇಟ್ಕೊಂಡಿರ್ತೀವಿ.
ಹೊರಗಡೆ ಎಲ್ಲ ರಾಗಿ ಹುಲ್ಲೆ. ಹಾ ಹಾ
ಒಂದ್ಸಲಿ ಒಂದ್ ಪ್ಯಾಂಡಿ ಎರಡು ಪ್ಯಾಂಡಿ ಹೊಡೆದು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ. ಆಮೇಲೆ ಪುಡಿ ಎಲ್ಲ ಆ ಕಡೆ ಹಾಕ್ತೀವಿ. ಇಲ್ಲಿ ಬೇಕಾ ಬೇಡ ತಿನ್ನುತ್ತೆ ಸರ್, ನಮ್ಮ ಲೋಕಲ್ ಏನು ಸಿಗೋದ್ರಿಂದ ಇದನ್ನೆಲ್ಲ ಎಷ್ಟು ತಿನ್ನುತ್ತೆ ತಿನ್ನುತ್ತೆ, ಉಳ್ಕಿದ್ದೆಲ್ಲ ನಮ್ಮ ಹಸುಗಳಿಗೆ ಹಾಕ್ತೀವಿ ಸರ್.
ಹಾ ಹಸುಗಳಿಗೆ ಹಾಕ್ತಾರೆ.
ಹ್ಞೂ ಸರ್.
ಅಲ್ಲಿರೋದೆಲ್ಲ ರಾಗಿ ಹುಲ್ಲು ಸರ್ ಅದು?
ಅಲ್ಲೆಲ್ಲ ಒಳಗರೆಲ್ಲ ರಾಗಿ ಹುಲ್ಲು ಸರ್.
ಹಾ ಸರ್, ಅದೆಲ್ಲ ಕೊಂಡ್ಕೊಂಡಿದ್ದ ನೀವೇ ಬೆಳೆದಿದ್ದ ಸರ್?
ಸರ್ ರಾಗಿ ಹುಲ್ಲು ಡ್ರೈ ಫುಡ್ ಮಾತ್ರ ನಾವು ಹೊರಗಡೆಯಿಂದ ತರ್ತೀವಿ ಸರ್.
ಹಾ ಹಾ.
ಹಸಿ ಹುಲ್ಲೆಲ್ಲ ಸಿಗುತ್ತೆ, ಹಸಿ ಹುಲ್ಲಿಗೆ ಏನು ತೊಂದರೆ ಇಲ್ಲ, ನಮ್ಮ ಹೊಲಗಳೆಲ್ಲ ಬೆಳಿತೀವಿ. ನಮಗೆ ಡ್ರೈ ಫುಡ್ ಮಾತ್ರ ಎಲ್ಲ ಹೊರಗಡೆಯಿಂದನೇ ತರ್ತೀವಿ ಸರ್.
ಸರ್, ಆಲ್ಮೋಸ್ಟ್ ಕುರಿ ಸಾಕಾಣಿಕೆ ಎಲ್ಲ ಹೊರಗಡೆಯಿಂದಾನೇ ತರ್ತೀನಿ ಅಂತೀರಲ್ಲ, ಇಷ್ಟೆಲ್ಲ ಫುಡ್ ತಂದು ಇಷ್ಟೆಲ್ಲ ಮೇಂಟೈನ್ ಮಾಡ್ತೀರಲ್ಲ, ಲಾಭ ಸಿಗುತ್ತಾ ಸರ್?
ಹ್ಞೂ ಹ್ಞೂ ಸಿಗುತ್ತೆ ಸರ್, ಲಾಭ ಸಿಕ್ಕ ಸಿಗುತ್ತೆ.
ಹಾ
ಅಂದ್ರೆ ನಾವೇ ಈಗೆಲ್ಲ ಎಲ್ಲ ಪ್ರತಿಯೊಂದು ನಾವೇ ಮುಟ್ಟಿ ಮಾಡ್ಕೊಳೋದಂದ್ರೆ ಎಲ್ಲ ಸಿಗುತ್ತೆ ಸರ್. ಈಗ ಲೇಬರ್ ಮೇಲೆ ಇಟ್ಟರೆ ಏನು ಯಾವ ಲಾಭ ಆಗಲ್ಲ ಸರ್. ಈಗ ಎಲ್ಲ ನಮ್ಮ ಮನೇಲೇ ಮಿಸ್ಸಸ್ ಇರ್ತಾರೆ, ಅಮ್ಮರು ಇರ್ತಾರೆ, ಮಕ್ಳು ಇರ್ತಾರೆ, ಎಲ್ಲ ನೋಡ್ಕೊಂತೀವಿ. ನಾವು ಹೊರಗಡೆ ಕೆಲ್ಸಕ್ಕೆ ಹೋಗ್ತೀವಿ. ಎಲ್ಲ ಬೆಳಗ್ಗೆ ಅವ್ರಿಗೆಲ್ಲ ರೆಡಿ ಮಾಡಿ ಕೊಟ್ಟು, ಎಲ್ಲ ರೆಡಿ ಮಾಡಿಕೊಟ್ಟು ಹೊರಗಡೆಗೆ ನಾವು ಎಲ್ಲ ಹೊರಗಡೆಗೆ ಹೋಗ್ತೀವಿ ಸರ್.
ಸರ್, ಈಗ 5 ವರ್ಷದಿಂದ ನೀವು ನಾರಿ ಸುವರ್ಣ ಕುರಿ ಸಾಕಾಣಿಕೆ ಮಾಡ್ತೀರಾ?
ಹ್ಞೂ ಸರ್.
5 ವರ್ಷದಿಂದನೂ ಇದೇ ಫುಡ್ ಕೊಡ್ತಿದ್ದೀರಾ ಅಥವಾ ಯಾವ್ದಾನ ಫುಡ್ ಕೊಟ್ಟು ಹೊಟ್ಟೆಯಲ್ಲಿ ಆ ಜೀರ್ಣ ಆಗಿ ಏನೋ ಒಂದ್ ಸ್ವಲ್ಪ ತೊಂದರೆ ಆಗಿ ಮತ್ತೆ ಫುಡ್ ಏನಾನು ಚೇಂಜ್ ಮಾಡ್ಕೊಂಡಿದ್ದೇನಾನು ಇದೆಯಾ ಸರ್?
ಸರ್, ಮೊದಲೆಲ್ಲ ಶೇಂಗಾ ದಿಂಡಿ ಏನು ಕೊಡ್ತಾ ಇದ್ದಲ್ಲ ಸರ್ ನಾವು, ಶೇಂಗಾ ದಿಂಡಿ ಟೈಪ್ ಎಲ್ಲ ಏನು ಮೆಕ್ಕೆಜೋಳ ಸ್ವಲ್ಪ ಪೇಣಿ ಮಾತ್ರ ಕೊಡ್ತಾ ಇದ್ವಿ ನಮ್ಮ ಲೋಕಲ್ ಇಲ್ಲ ನಮ್ಮ ಹಸುಗಳಿಗೆಲ್ಲ ತರದಂದ.
ಹಾ ಹಾ.
ಅದೇ ಒಂದು ಸ್ವಲ್ಪ ಡಾಕ್ಟ್ರೆಲ್ಲ ಸಲಹೆ ತಿಳ್ಕೊಂಡು ಸ್ವಲ್ಪ ಕುರುಗಳಿಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಬೇಕೇ ಬೇಕು ಕೈ ತಿಂಡಿ ಥರ ಶೇಂಗಾ ದಿಂಡಿ ಅಂತ ಹೇಳಿದ ಮೇಲೆ ಎಣ್ಣೆ ಅಂಶ ಇರಬೇಕಂದ್ರೆ ಸ್ವಲ್ಪ ಶೇಂಗಾ ದಿಂಡಿ, ಈ ಥರ ಗೋಧಿ ಬೂಸ, ಇದು ಎಲ್ಲ ಕಡಲೆ ಇದನ್ನೆಲ್ಲ ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನು ಮಿನರಲ್ ಮಿಕ್ಸರ್ ಎಲ್ಲ ಪುಡಿ ಮಾಡಿ ಇಟ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಅದನ್ನೊಂಥರ ಪ್ರೋಟೀನ್ ಅಂಶ ಥರ ಟೈಪ್ ಮಾಡಿ ಇಟ್ಕೊಂಡಿದ್ದೆ ಸರ್. ಈಗ
ಆಮೇಲೆ ಯಾವಾಗನ ಕುರಿಗಳಿಗೆ ಒಂದ್ ಸ್ವಲ್ಪ ಬೆಲ್ಲದ ನೀರು ಆ ಥರ ಎಲ್ಲ ಕೊಡ್ತಿರ್ತೀರಾ ಸರ್?
ಸರ್ ಬ್ಯಾಸಿಗೆ ಟೈಮಲ್ಲೆಲ್ಲ ಕೊಡ್ತಾ ಇದ್ವಿ, ಈಗ ಒಂದು ವಾರದಿಂದ ಕೊಡ್ತಾ ಇಲ್ಲ ಸರ್. ಈಗ ಮೊದ್ಲು ಭಾಳ ಬೇಸಿಗೆ ಇರೋದ್ರಿಂದ ಒಂದು ಸ್ವಲ್ಪ ಮಧ್ಯಾಹ್ನ ಮಾತ್ರ ಬೆಲ್ಲ ನೀರು ಥರ ಕೊಡ್ತಾ ಇದ್ವಿ ಸರ್.
ಸರ್, ಕುರಿಗಳು ಈಗ ಮಳೆಗಾಲ ಸ್ಟಾರ್ಟ್ ಆಗ್ತಾ ಬಂತು, ಬೇಸಿಗೆಯಲ್ಲಿ ಚೆನ್ನಾಗ್ ಮೇಯ್ತಾವು, ಮಳೆಗಾಲದಲ್ಲಿ ಚೆನ್ನಾಗ್ ಮೇಯ್ತಾವ ಸರ್ ಕುರಿಗಳು?
ಸರ್ ಸ್ವಲ್ಪ ಬೇಸಿಗೆಲ್ಲೇ ಚೆನ್ನಾಗಿ ಮೇಯ್ತಾವೆ ಸರ್ ಎಲ್ಲ ಪ್ರತಿಯೊಂದು.
ಹಾ
ಈಗ ಮಳೆಗಾಲದಲ್ಲಿ ಒಂದು ಸ್ವಲ್ಪ ಮೇಯ್ತಾ ಕಮ್ಮಿ ಸರ್. ಅಂದರೆ ಅದೇ ಈಗ ಶೆಡ್ಡಲ್ಲಿದ್ದರೆ ಏನು ತೊಂದರೆ ಇಲ್ಲ ಸರ್, ಹೊರಗಡೆ ಹೋದ್ರೆ ಎಲ್ಲ ತೊಂದರೆನೇ.
ಹಾ
ಹೊರಗಡೆ ನಮ್ಮ ಮನೆಯಲ್ಲೇ ಈಗ ಭಾಳ ಸಹ ಏನು ಭಾಳ ಮಳೆ ಆದರೆ ನಾವು ಹೊರಗಡೆ ಬಿಡಲ್ಲ ಸರ್, ನಮ್ಮ ಶೆಡ್ಡಲ್ಲೇ ಮೇಯಿಸ್ತೀವಿ.
ಹಾ
ಭಾಳ ಬೈಲಿತ್ತು ಎಲ್ಲ ಚೆನ್ನಾಗಿತ್ತು ಮೇವು ನೀವು ಇತ್ತು ಅಂದರೆ ಹೊರಗಡೆಗೆ ಒಂದು 2 ಅವರ್ 1 ಅವರ್ ಮೇಯ್ಸ್ಕೊಂಡ್ ಬರ್ತೀವಿ ಸರ್, ಇಲ್ಲೇ ನಮ್ಮ ಲೋಕಲ್ಲೇ ಇಲ್ಲೇ ಸರ್. ಈ ಥರ ಈ ಮಾರಾಟ ಮರಿದು ಈಗ ಒಂದು 3 ತಿಂಗಳು ಇನ್ನೂ ಆಗಿಲ್ಲ ಸರ್, ಇನ್ನೂ ಸ್ವಲ್ಪ ಇನ್ನೂ ಇದೆ.
ಹಾ ಹಾ
ಚೆನ್ನಾಗಿದೆ ಸರ್ ಮರಿಗಳು ನೋಡಿರಿ, ಮರಿಗಳೇ ಹಂಗಿರ್ತಾವ ಹಿಂಗಿರ್ತಾವು, ಗ್ರೋತ್ ಇರಲ್ಲ ಅಂತ ಹೇಳ್ತಾರೆ ಸರ್.
ಹಾ ಹಾ
ಮರಿ ಏನಾಗಿದೆ ನೋಡಿ ಸರ್, ಇದು ಹೆಂಗಿದೆ ಮರಿ. ಈಗ ನಾವು ಇನ್ನೂ ಮೇಲ್ಗಡೆ ಬಿಟ್ಟಿಲ್ಲ, ಇಬ್ಬನ ಮೇಲೆ ಬಿಡ್ತೀವಿ ಮೇಲ್ಗಡೆ. 3 ತಿಂಗಳ ಮೇಲ್ಪಟ್ಟು ಮರಿಗಳನ್ನೆಲ್ಲ ಮೇಲ್ಗಡೆ ಬಿಟ್ಟು ಸಪ್ರೇಟಾಗಿ ಒಂದು ಸ್ವಲ್ಪ ಮೇಯಿಸಿ ಮಾರ್ತೀವಿ.
ಹಾ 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 ಹಾ
ಏ ಮರಿಗಳು ಹಂಗಿರ್ತಾವು ಹಿಂಗಿರ್ತಾವು ಅಂತ ಹೇಳ್ತಾರೆ.
ಹಾ
ಮರಿಗಳು ಏನಾಗಿದಾವೆ ಸರ್ ನೀವೇ ನೋಡ್ತಾ ಇದ್ದೀರಾ.
ಹಾ ಹೌದೌದು
ಮರಿಗಳಾಗ್ಲಿ ಎರಡೆರಡು ಮರಿ ಇದ್ರವಾಗ್ಲಿ ಎಲ್ಲ ಚೆನ್ನಾಗಿದಾವು, ಗ್ರೋತ್ ಇದಾವು.
ಹೌದೌದು
ನಿಮ್ಮ ಕಣ್ಣಾರೆ ನೋಡ್ಬೋದು. ಈಗ ಇದರಲ್ಲಿ ಸುಮ್ಮನೆ ಈಗ ಹೇಳ್ತಾರೆ ಹಂಗಿರ್ತಾವ ಮರಿ, ಭಾಳ ವೀಕ್ ಇರ್ತಾವು ಸರ್. ಮೇಂಟೆನೆನ್ಸ್ ಸರ್, ಮೇವು ನೀವು ಎಲ್ಲ ಕರೆಕ್ಟಾಗಿ ಟೈಮ್ ಸರಿಯಾಗಿ ಕೊಟ್ಟು ಸ್ವಲ್ಪ ಎಕ್ಸ್ಟ್ರಾ ಫುಡ್ ಮಾಡ್ಕೊಂಡ್ರೆ ಏನು ತೊಂದರೆ ಇರಲ್ಲ ಸರ್.
ಸರ್, ಆಲ್ಮೋಸ್ಟ್ ಈ ತರ ಮರಿಗಳು ನಿಮ್ಮ ಹತ್ರ ಇರೋ ಕ್ವಾಲಿಟಿ ಮರಿಗಳು ಬರ್ಬೇಕಂದ್ರೆ ನೀವು ಜಾಸ್ತಿ ಹಸಿ ಫುಡ್ ಕೊಡ್ತೀರಾ, ಒಣ ಫುಡ್ ಕೊಡ್ತೀರಾ?
ಸರ್ ಎರಡು ಸಮ ಪ್ರಮಾಣ ಕೊಡ್ತೀವಿ ಸರ್. ಅರ್ಧ ಹಸಿ ಮೇವು ಕೊಡ್ತೀವಿ, ಅರ್ಧ ಡ್ರೈ ಫ್ರೂಟ್ ಕೊಡ್ತೀವಿ ಸರ್.
ಸರ್, ತಾಯಿ ಪ್ರೆಗ್ನೆನ್ಸಿ ಇದ್ದಾಗ ಹಾಲಿಗೋಸ್ಕರ ಹಸಿ ಮೇವು ಜಾಸ್ತಿ ಕೊಡ್ತೀರಾ ಅಥವಾ ಅದಕ್ಕೂ ಒಣ ಫುಡ್ ಜಾಸ್ತಿ ಕೊಡ್ತೀರಾ?
ಇಲ್ಲ ಇಲ್ಲ, ಸೇಮ್ ಕೊಡ್ತೀವಿ ಸರ್. ಅಂದ್ರೆ ಎಷ್ಟ ಒಂದ್ ಸ್ವಲ್ಪ ಕೈ ತಿಂಡಿಗಳು ಬೇರೆ ಒಳ್ಳೆ ಚೆನ್ನಾಗಿರೋಂಥ ಮೇವುಗಳು ಮಾತ್ರ ಸೈಲೇಜು ಈ ತರ ನಮ್ಮ ಹಸೆ ಮೇವು ಎಲ್ಲ ಇದು ಮಾಡ್ಕೊಂಡು ಕೊಡ್ತೀವಿ ಸರ್.